ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಅದೇ ರೀತಿಯಾಗಿ ಇವತ್ತು ನಮ್ಮ ರೂಮಿಗೂ ಕೂಡ ಒಳ್ಳೆ ಒಳ್ಳೆ ಕುರಿಗಳು ಬಂದಿರ್ತಾವೆ. ಎಲ್ಲರೂ ಕೂಡ ನಮ್ಮ ವೀಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನನಗೆ ಕಾಲ್ ಮಾಡ್ತಾ ಇರ್ತೀರ, ಅಣ್ಣ ಕುರಿಗಳು ಕೊಡಿಸ್ರಿ ಅಂತಂದು. ನಮ್ಮ ಹತ್ರ ಇರ್ತಕ್ಕಂಥ ಒಳ್ಳೆ ಕುರಿಗಳನ್ನು ಕೊಡಿಸ್ಬೇಕಾಕತಿ. ಸುಮ್ಮನೆ ಅಂಥವಿಂಥವು ಕೊಡಿಸಿ ನಮ್ಮ ಹೆಸ್ರು ಕೆಡಿಸ್ಕೊಳಕ್ಕೆ ನಾವು ರೆಡಿ ಇರಲ್ಲ. ಅದೇ ರೀತಿ ನೋಡಿರಿ, ಇವತ್ತು ಇದು ಒಂದು ನಾಲ್ಕಲ್ಲು ತುಂಬ ಚೆನ್ನಾಗೈತಿ. ಸೈಜು ಗೀಜು ನೀಲ, ದೊಡ್ಡ ಸೈಜ್ ಕುರಿ ಮಾತ್ರ, ಭಾಳ ಸೈಜು ಚೆನ್ನಾಗೈತೆ ಕುರಿ. ಗಡ್ಡಿ ಗಿಡ್ಡೆಗೂ ಚೆನ್ನಾಗೈತಿ, ಆಟನೂ ಚೆನ್ನಾಗೈತಿ ಅಂತ ಹೇಳ್ಯಾರ. ನಾನಂತೂ ನೋಡಿಲ್ಲ, ಚೆನ್ನಾಗಿರೋದಕ್ಕೆ ತೊಗೊಂಬಂದಿನಿ ಕುರಿನ. ಗಡ್ಡ್ಯಾಗ ಪಡ್ಡ್ಯಾಗ ಮಾತ್ರ ಭಾರಿ ನೀಟ್ ಐತಿ. ಯಾರಾದರೂ ಕಟ್ಟೋರಿದ್ದರೆ ಕಾಲ್ ಮಾಡ್ಕೊಳ್ಳಿ. ನೀವೇನು ಮಾಡ್ತೀರ ಅಂತಂದರೆ, ನಾನು ಇವತ್ತು ವೀಡಿಯೋ ಮಾಡಿದರೆ ಒಂದು ತಿಂಗಳು ಬಿಟ್ಟು 15 ದಿವಸ ಬಿಟ್ಟು ವೀಡಿಯೋ ನೋಡಿರ್ತೀರ. ಆ ವೀಡಿಯೋದಲ್ಲಿ ಕುರಿಗಳು ನಿಮಗೆ ಇಷ್ಟ ಆಗಿರ್ತಾವೆ, ಕುರಿ ಕೇಳ್ತೀರ. ನಾನು ಅದನ್ನು ಕೊಟ್ಟಿರ್ತೀನಿ. ನಾನು ಯಾವ ಡೇಟಿಗೆ ಹಾಕಿರ್ತೀನಿ ಆ ಡೇಟ್ 2-3 ದಿವಸ ಹೆಚ್ಚು ಕಮ್ಮಿ ನೀವು ಕುರಿ ಕೇಳಿದರೆ ಕುರಿಗಳು ಸಿಗ್ತಾವು. ಒಳ್ಳೆ ಒಳ್ಳೆ ಕುರಿಗಳು ಬಂದಿದ್ದಾವೆ ಇವತ್ತು ನೋಡಿರಿ. ಇದನ್ನು ಚೆನ್ನಾಗೈತೆ ಕುರಿ, ಸೈಜು ಗೀಜು ಎಲ್ಲದೂ ಚೆನ್ನಾಗೈತಿ. ಅದೇ ರೀತಿಯಾಗಿ ನೋಡಿ ಸ್ನೇಹಿತರೆ, ಇದು ಒಂದು ಹಾರಲ್ಲು, ಇದನ್ನು ಚೆನ್ನಾಗಿದೆ ಕುರಿ. ತೂಕ ಒಂದು ಸ್ವಲ್ಪ ಕಮ್ಮಿ ಇದೆ, ಮೀಡಿಯಮ್ ತೂಕ, ತೂಕ ಮಾಡ್ಕೋಬೇಕು. ಇದನ್ನು ಆಟ ಗೀಟ ಇದನ್ನು ಚೆನ್ನಾಗಿದೆ. ಯಾರಾದರೂ ಕಟ್ಟೋರಿದ್ರೆ ಕಾಲ್ ಮಾಡ್ಕೊಳ್ಳಿ, ಕೊಡ್ತೀವಿ ಕುರಿನ ಇದನ್ನು. ಅದೇ ರೀತಿಯಾಗಿ ನಿಮ್ಮ ಹತ್ರ ಯಾವಾದರೂ ಚೆನ್ನಾಗಿದೆ ಕುರಿ, ನಿಮ್ಮ ಹತ್ರ ಯಾವಾದರೂ ಕೊಡೋವಿದ್ರು ಕೂಡ ನಮಗೆ ಕಾಲ್ ಮಾಡ್ಕೊಳ್ಳಿ, ತೊಗೊತೀವಿ. ಅದೇ ರೀತಿ ನೋಡಿ ಸ್ನೇಹಿತರೆ, ಇದು ಒಂದು ಎಂಟಲ್ಲು, ಇದು ಒಂದು ಎಂಟಲ್ಲಿಗೆ ಬಂದು ಒಂದು ವರ್ಷದ ಒಳಗಿದೆ. ಇದನ್ನು ಚೆನ್ನಾಗಿದೆ, ಮೀಡಿಯಮ್ ತೂಕ, ಉದ್ದ ಚೆನ್ನಾಗಿದೆ ಕುರಿ. ಯಾರಾದರೂ ಕಟ್ಟೋರಿದ್ರೆ ಕಾಲ್ ಮಾಡ್ಕೊಳ್ಳಿ, ಇದನ್ನು ಕೊಡ್ತೀವಿ. ತೂಕ ಒಂದು ಸ್ವಲ್ಪ ಕೆಟ್ಟಿದೆ ಕುರಿ, ತೂಕ ಮಾಡ್ಕೋಬೇಕು. ಚೆನ್ನಾಗಿದೆ ಕುರಿ. ಇದು ಜಾತಿಯಲ್ಲಿ ಗೀತಿಯಲ್ಲಿ ಬಲ್ಲ ಚೆನ್ನಾಗಿದೆ. ಕಟ್ಟೋರಿದ್ರೆ ಕಾಲ್ ಮಾಡ್ಕೊಳ್ಳಿ, ಇದನ್ನು ಕೊಡ್ತೀವಿ. ಅದೇ ರೀತಿಯಾಗಿ ನೋಡಿ ಸ್ನೇಹಿತರೆ, ಇದು ಎಂಟಲ್ಲು, ಇದು ಮಾತ್ರ ಕುರಿ ಓವರ್ ಸ್ಪೀಡ್, ತೂಕ ಮೀಡಿಯಮ್ಮು, ಕುರಿ ಓವರ್ ಸ್ಪೀಡು. ಇದು ಆಟ ಚೆನ್ನಾಗೈತೆ ನೋಡ್ರಿ. ಯಾರಾದರೂ ಕಟ್ಗೆನಾರಿದ್ರೆ ಕಾಲ್ ಮಾಡ್ಕೊಳ್ರಿ, ಇದ್ರ ವೀಡಿಯೋ ಪಡಿ ಎಲ್ಲ ಸಿಗ್ತಾವೆ. ಇದು ಒಂದು ರೌಂಡು ಎರಡು ರೌಂಡು ಕಣ್ಣು ಮುಚ್ಕೊಂಡು ಗ್ಯಾರಂಟಿ ಕೊಡ್ತೀವಿ ನೋಡ್ರಿ ಇದನ್ನು. ಕುರಿ ಮಾತ್ರ ಚೆನ್ನಾಗೈತಿ, ಗಡ್ಡಿ ಗಿಡ್ಡಿ ಚೆನ್ನಾಗೈತಿ, ಮೀಡಿಯಮ್ ಸೈಜ್, ಮೇಸಿಲ್ಲ ಕುರಿನ, ಕುರಿ ಕನ್ಸ್ಯಾರ ಅವರು, ಹಂಗಾಗಿ ಹಿಂಗೈತಿ. ಇದು ಆಟ ಚೆನ್ನಾಗೈತೆ ನೋಡ್ರಿ ಕುರಿ. ಯಾರಾದರೂ ಸಿಂಗಲ್ ಕಟ್ಕೊಂಡು ಮೇಸಾರಿದ್ರೆ ಕಟ್ಕೊಂಡು ಮೇಸ್ಕೋಬೋದು ನೋಡ್ರಿ, ಚೆನ್ನಾಗೈತೆ ಕುರಿ. ಅದೇ ರೀತಿ ಇದು ನೋಡ್ರಿ, ಇದು ನಾಲ್ಕಲ್ಲಾಗಿತ್ತು, ಆರಲ್ಲಿಗೆ ಒಂದಲ್ಲಿ ಕಡಿಮೆ ಐತಿ. ಇದು ಚೆನ್ನಾಗೈತೆ ಗಡ್ಡಿ ಗಿಡ್ಡಿ. ಇದನ್ನು ಯಾರಾದರೂ ಕಟ್ಟೋರಿದ್ರೆ ಕಾಲ್ ಮಾಡ್ಕೊಳ್ಳಿ. ದಯವಿಟ್ಟು ನೀವು ಕಾಲ್ ಮಾಡ್ಕೊತೀರಾ, ಫೋಟೋ ಹಾಕ್ಸ್ಕೊಂತೀರಾ, ಸುಮ್ಮನೆ ನಾನು ಎಷ್ಟು ಜನಕ್ಕಂತ ಫೋಟೋ ಹಾಕ್ಲಿ? ನಾನು ಹಂಗಾಗಿ ಒಬ್ಬೊಬ್ರು ಕೆಲವೊಬ್ರದ್ದು ಫೋನ್ ಎತ್ತಕ್ಕೆ ನನಗೆ ಬೇಜಾರಾಕತ್ತೆ. ಹೊಸ ನಂಬರ್ಗಳು ಬಂದರೆ ಫೋಟೋ ಹಾಕ್ಸ್ಕೊಳ್ಳೋದು ಸುಮ್ಮನಾಗೋದು ಮಾಡಬೇಡ್ರಿ ದಯವಿಟ್ಟು. ಯಾರಾದರೂ ತೊಗೊಳ್ಳೋರಿದ್ದರೆ ಮಾತ್ರ ಕಾಲ್ ಮಾಡ್ಕೊಂಡು ಫೋಟೋ ಹಾಕ್ರಿ. ಕುರಿಗಳು ತೊಗೊಳೋರಿದ್ರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ನನಗೆ ಹಾಕ್ರಿ. ನಾನು ವಾಟ್ಸಪ್ಪಿಗೆ ನಾನು ಹೇಳ್ತೀನಿ, ರೇಟು ಎಲ್ಲ ಹೇಳ್ತೀನಿ, ವೀಡಿಯೋ ಪಡಿ ಹಾಕ್ತೀನಿ. ಅದೇ ರೀತಿ ನೋಡಿರಿ, ಇದು ಒಂದು ಹಾರಲ್ಲು, ಇದು ಚೆನ್ನಾಗೈತಿ. ಜಾತಿ ಗೀತಿ ಗಡ್ಡಿ ಸೈಜು ದೊಡ್ಡ ಸೈಜ್ ಕುರಿ.
ದೊಡ್ಡ ಸೈಜ್ ಅಂದರೆ ದೊಡ್ಡ ಸೈಜ್ ಇದು ನೋಡಿರಿ, ಭಾಳ ದೊಡ್ಡ ಸೈಜ್ ಅದು ನೋಡಿರಿ. ಯಾರಾದರೂ ಕಟ್ಟೋರಿದ್ರೆ ಕಾಲ್ ಮಾಡ್ಕೊಳ್ಳಿ, ಕೊಡ್ತೀವಿ. ಅದೇ ರೀತಿ ಇದು ಒಂದು ಎಂಟಲ್ಲು, ಇದು ಲಾಸ್ಟ್ ಟೈಮ್ ವೀಡಿಯೋ ಮಾಡಿದ್ದೆ. ಇದು ಒಂದು ಹೊಸ ಕುರಿ, ಇದು ಎರಡಲ್ಲಿ ನೋಡಿರಿ, ಇದು ಒಂದು ಎರಡಲ್ಲು, ಇದು ಕೊಡೋದಿದೆ. ಅದು ಕಟ್ಟೋರಿದ್ರೆ ಕಾಲ್ ಮಾಡ್ಕೊಳ್ಳಿ, ಕೊಡ್ತೀವಿ. ಇದು ಒಂದು ಎರಡಲ್ಲಿ ನೋಡಿರಿ ಸ್ನೇಹಿತರೆ, ಇದು ಒಂದು ಎರಡಲ್ಲು, ಇದನ್ನು ಕೊಡೋದಿದೆ. ಆಟ ಇದೆ ಆಡಿದೆ ಅಂತ ಹೇಳಿದರು, ನಾವಂತೂ ನೋಡಿಲ್ಲ. ನಿಮ್ಮ ಮನೆ ಬರ ಆಡ್ತತ ಓಡ್ತತ ನಿಮ್ಮ ಮನೆ ಬರವ. ಇದು ಆರಲ್ಲು, ಭಾಳ ಅಂದರೆ ಭಾಳ ದೊಡ್ಡ ಸೈಜ್ ನೋಡ್ರಿ ಇದು ಕುರಿ, ದೊಡ್ಡ ಸೈಜು. ಇದ್ರದ್ದು ಆಟ ಚೆನ್ನಾಗೈತಿ, ಒಂದು 20 ಹೊಡ್ತ ಶೂಟ್ ಬರ್ತೈತಿ ಅಂತ ಹೇಳ್ಯಾರೆ. ಚೆಕ್ ಮಾಡ್ತೀನಿ, ಚೆಕ್ ಮಾಡಿ ನೆಕ್ಸ್ಟ್ ವೀಡಿಯೋದಾಗ ಹೇಳ್ತೀನಿ ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್. ಕುರಿ ಮಾತ್ರ ಚೆನ್ನಾಗೈತಿ, ದೊಡ್ಡ ಸೈಜ್ ಅಂದ್ರೆ ಭಾಳ ದೊಡ್ಡ ಸೈಜ್, ಓವರ್ ಸೈಜ್. ಅದೇ ರೀತಿ ಇವತ್ತು ಒಂದು ಒಳ್ಳೆ ಕುರಿ ತೊಗೊಂಬಂದಿದ್ದೀನಿ. ನಮ್ಮ ಹರಿಹರ ದಾವಣಗೆರೆ ಭಾಗದಲ್ಲೇ ಈ ಎರಡಲ್ಲೂ ನಾಲ್ಕಲ್ಲಲ್ಲೇ ಕಿಂಗಾಗಿ ಮೆರೆದಂಥ ಒಂದು ಕುರಿ ತೊಗೊಂಬಂದಿದ್ದೀನಿ. ಆ ಕುರಿದೊಂದು ವೀಡಿಯೋ ಮಾಡ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನೋಡಿ ಸ್ನೇಹಿತರೆ, ಇದೆ KPM ಬಲ್ಲ ಅಂತ. ಇದು ಎರಡಲ್ಲು ನಾಲ್ಕಲ್ಲು ಕಂಟಿನ್ಯೂ ಕಣ, ಆರಲ್ಲಲ್ಲೂ ಕಣ ಇತ್ತು. ಮತ್ತು ಲಾಸ್ಟಿಗೆ ಕುರಿ ಲಾಸ್ಟ್ ಏನೋ ಹಲ್ಲು ಕೆಡೋ ಮೂಮೆಂಟಿಗೆ ಒಂದು ಕಣಕ್ಕೆ ಮಕ ಕೊಟ್ಟಿಲ್ಲ, ಅಲ್ಲಿಂದ ಕುರಿ ತೆಗ್ದಿಲ್ಲ. ಮತ್ತು ಮೊನ್ನೆ ಏನೋ ಕಣಕ್ಕೆ ಹಾಕಿದ್ರು ಅಂತ ಹೇಳಿದರು. 3 ರೌಂಡ್ ಕಟ್ಟಾಯ್ತು ಕುರಿ. ಕುರಿ ಇದನ್ನು ದೊಡ್ಡ ದೊಡ್ಡ ರೇಟಿಗೆಲ್ಲ ಕೇಳಿದ್ರು, ಕುರಿ ಕೊಟ್ಟಿದ್ದಿಲ್ಲ. ಏನೋ ಸ್ವಲ್ಪ ಸಮಸ್ಯೆ ಇದ್ದ ಕಾರಣದಿಂದಾಗಿ ಕುರಿ ನಮಗೆ ಕೊಟ್ಟಾರೆ, ತೊಗೊಂಬಂದಿದ್ದೀವಿ ಕುರಿನ. ಈ ಕುರಿ ಭಾರಿ ಚೆನ್ನಾಗಿದೆ. ಒಂದು ಟೈಮಲ್ಲೇ ಎರಡಲ್ಲೂ ನಾಲ್ಕಲ್ಲಲ್ಲೇ ಈ ಕುರಿನ ಯಾವ ಕುರಿನೂ ಮುಟ್ಕೊಂಡಿದ್ದಿಲ್ಲ ಅಂಥ ಕುರಿ ಇದು. ಸ್ವಲ್ಪ ದೋಬಿ ಗೀಬಿ ಎಲ್ಲ ನೋವಿತ್ತು ಅಂತ ಹೇಳಿದರು. ನಾವೆಲ್ಲ ರೆಡಿ ಮಾಡ್ತೀವಿ. ಸ್ವಲ್ಪ ನರ ಸ್ವಲ್ಪ ನೋವಿದೆ, ದೋಬಿ ಗೀಬಿ ಏನು ನೋವಿಲ್ಲ, ಈಗೆಲ್ಲ ಕ್ಲಿಯರ್ ಆಗಿದೆ ಕುರಿದು. ದೋಬಿ ನೋವಿತ್ತು ಅಂತ ಹೇಳಿದರು, ಸ್ವಲ್ಪ ನರ ನೋವಿದೆ. ಇದು ಒಂದು ರೆಡಿ ಮಾಡಿ ಕಣಕ್ಕಾಕಿ ಇದರಲ್ಲಿ ಕಣ ಹೊಡಿತೀವಿ ನೋಡಿರಿ. ಕುರಿ ಮಾತ್ರ ಭಾರಿ ಚೆನ್ನಾಗೈತೆ ನೋಡಿರಿ. ಅಲ್ಲಿಗೆ ಬಂದು ಒಂದು 4.5-5 ತಿಂಗಳಾಗಿರ್ಬೋದು ಇದು ಅಷ್ಟೇ. ಕುರಿ ಮಾತ್ರ ಭಾರಿ ಕುರಿ ಇದು. ನಾನು ಇಷ್ಟಪಟ್ಟಿರೋ ಕುರಿ. ಭಾಳ ಕೇಳಿದ್ದೆ, ನಾನು ಆಡಿಸ್ತೀನಿ, ನಾನು ಕಣ ಹೊಡಿತೀನಿ, ಕೊಡ್ರಪ್ಪ ಕೊಡ್ರಪ್ಪ ಅಂತಂದು ಕೊಟ್ಟಿದ್ದಿಲ್ಲ ಅವರು. ಯಾಕೋ ಮನಸ್ಸು ಚೇಂಜ್ ಮಾಡಿ ಕೊಟ್ಟಿದ್ದಾರೆ ಕುರಿನ, ತೊಗೊಂಬಂದಿದ್ದೀನಿ. ಭಾಳ ಇಷ್ಟಪಟ್ಟಿದ್ದೆ ಕುರಿದು ನಾನು. ಎರಡಲ್ಲೂ ನಾಲ್ಕಲ್ಲಲ್ಲಿ ಭಾಳ ಕೇಳಿದ್ದೆ, ಕೊಟ್ಟಿದ್ದಿಲ್ಲ. ಕೊಟ್ಟಿದ್ದಾರೆ ಕುರಿನ ಇವತ್ತು, ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಕುರಿ ಆಟ ಆಡಿಸೇ ಆಡಿಸ್ತೀವಿ, ಕಣ ಹೊಡೆದೇ ಹೊಡಿತೀವಿ ನೋಡಿರಿ. ನಾವು ಹೇಳಿ ಮೇಲೆ ಮುಗೀತು. ನಾವು ಆಡಲಿಲ್ಲ, ಆಡಿಸಿಲ್ಲ ಅಂತಂದರೆ, ನಾನು ಆಡಿಸಿಲ್ಲ ಅಂತಂದರೆ ಈ ಕುರಿನೇ ಕಟ್ಟೋದು ಬಿಡ್ತಾನೆ ನೋಡ್ರಿ. ಅಷ್ಟಂತೂ ಹೇಳಬಲ್ಲೆ, ಅಷ್ಟು ಗ್ಯಾರಂಟಿಯಿಂದ ಈ ಕುರಿ ಆಡಿಸಿ ಆಡಿಸ್ತಾನೆ. ಇದು ನನಗೆ ಬೇಕಾದ್ರೆ ಚಾಲೆಂಜಾಗಿ ತಗೊಳ್ರಿ ನೀವು, ಕೇಳ್ರಿ ಅಣ್ಣ, ಈ ಅಣ್ಣ ನಿನ್ನ ಕೈಯಾಗ ಆಡ್ಸೋಕ್ಕಾಗಿಲ್ಲಲ್ಲ ಅಂತ ಅನ್ಬೋದು. ಕುರಿ ಆಡಿಸಿ ಕಣ ಮಾಡೇ ಮಾಡ್ತಾನೆ, ಇದ್ರಾಗ ಕಣ ಮಾಡಿ ವೀಡಿಯೋ ಮಾಡೇ ಮಾಡ್ತಾನೆ ನೋಡ್ರಿ. ಒಪ್ಪನ್ ಚಾಲೆಂಜ್ ಮಾಡಿ ಕಣ ಮಾಡ್ತಾನೆ ಇದು ಈ ಕುರಿನ. ಈ ವಿಡಿಯೋನ ನೆನಪಕ್ಕಂದ್ರೆ ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲರಿಗೂ, ಎಲ್ಲರೂ ನೆನಪಿಕೊಳ್ರಿ. ಈ ಕುರಿನ ಕಣ ಮಾಡಲಿಲ್ಲ ಅಂತಂದರೆ ನಾನು ನೆಕ್ಸ್ಟು ವೀಡಿಯೋದಾಗ ನೀವು ಮೆನ್ಷನ್ ಮಾಡಿರಿ, ಏ ಅಣ್ಣ ಹಿಂಗೆ ಹೇಳಿದ್ದೆ ಕಣ ಮಾಡ್ತೀಯ ಅಂತಂದು ಹೇಳ್ರಿ. ಇದು ನಿಮಗೆ ನಾನು ನಮ್ಮ ಸಬ್ಸ್ಕ್ರೈಬರ್ಸಿಗೆ ಚಾಲೆಂಜ್ ಮಾಡಿ ಕಣ ಮಾಡ್ತಾಯಿದ್ದೀನಿ ನೋಡ್ರಿ. ಇದನ್ನು ಕಣ ಮಾಡೇ ಮಾಡ್ತೀನಿ ಇದನ್ನು ನೋಡಿರಿ. ದಯವಿಟ್ಟು ನಮ್ಮ ವೀಡಿಯೋನ ಸಪೋರ್ಟ್ ಮಾಡಿ, ಕೊನೆ ತನಕ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಚೈ ಕೊನೆ ತನಕ ನೋಡಿ. ದಯವಿಟ್ಟು ನಮ್ಮ ವೀಡಿಯೋನ ಶೇರ್ ಮಾಡಿ. ಮತ್ತು ನಿಮ್ಮ ಕುರಿಗಳಿಗೆ ಏನಾದರೂ ಸಮಸ್ಯೆ ಇದ್ದರೆ ಕೂಡ ನನಗೆ ಕಾಲ್ ಮಾಡ್ಕೊಳ್ಳಿ, ನನಗೆ ಗೊತ್ತಿರತಕ್ಕಂಥ ಮಾಹಿತಿನ ಹೇಳ್ತೀನಿ. ಮತ್ತು ನಿಮ್ಮ ಹತ್ರ ಯಾವಾದರೂ ಕುರಿಗಳು ಕೊಡೋವಿದ್ರೆ ನಿಮಗೆ ಕಾಲ್ ಮಾಡ್ಕೊಂಡು ಹಾಕ್ರಿ, ತೊಗೊತೀವಿ. ದಯವಿಟ್ಟು ನಮ್ಮ ವಿಡಿಯೋನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much friends.